ನಮಸ್ಕಾರ ವೀಕ್ಷಕರೇ ನಮಸ್ತೆ ಒಬ್ರು ಸ್ಪೆಷಲ್ ವ್ಯಕ್ತಿಗಳು ಅವರು ಲಾಸ್ಟ್ ಒಂದು ಒಂದು ಎರಡು ಮೂರು ಎಪಿಸೋಡು ಮಾಡಿದರು ಭವಿಷ್ಯದ ಬಗ್ಗೆ ಕೆಲವೊಂದು ಫ್ಯೂಚರಲ್ಲಿ ಈ ಥರ ಎಲ್ಲ ಸ್ವಲ್ಪ ಸಂಭವಿಸುತ್ತೆ ಘಟನೆಗಳ ಬಗ್ಗೆ ಅವರು ವಿಚಾರಗಳು ಹೇಳಿದರು ಅವರು ಸೊ ಅವರು ಪರಿಚಯ ಮಾಡೋದು ಬೇಡ ಅಂತ ಯಾಕಂದರೆ ಸೊ ಗೌಪ್ಯ ಅವ್ರಿಗೆ ಕೆಲವೊಂದಷ್ಟು ಗೋಚರ ಆಗಿರೋ ವಿಚಾರಗಳನ್ನ ಅವರು ಇವತ್ತು ನಮ್ಮೊಂದು ಮಾತಾಡೋದಕ್ಕೆ ಬಂದಿದ್ದಾರೆ ಸೊ ಹಾಗಾಗಿ ಈ ಒಂದು ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ ಸರ್ ಮೊದಲಾಗಿ ಈಗ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತೆ ನಿಮಗೆ ಕೆಲವೊಂದಷ್ಟು ಗೋಚರ ಆಗಿರೋ ವಿಚಾರಗಳು ಪ್ರತ್ಯಕ್ಷವಾಗಿ ಆಂಜನೇಯನೇ ಸ್ವಾಮಿ ನಿಮಗೆ ಕೆಲವೊಂದು ವಿಚಾರ ತಿಳಿಸಿರೋದ್ರ ಬಗ್ಗೆ ಸೊ ಫಸ್ಟ್ ನಾವು ವಿಚಾರ ಶುರು ಮಾಡಿ ಆಮೇಲೆ ಬೇರೆ ವಿಚಾರ ಮಾತಾಡೋಲ್ಲ ನಾನು ಸರ್ ಗೌರಿ ಹಬ್ಬಕ್ಕೆ ಹೋಗಿದ್ವಿ ಫಸ್ಟು ಧರ್ಮಸ್ಥಳ ಹೋಗಿ ಧರ್ಮಸ್ಥಳದಿಂದ ಬಂದ್ವಿ ಅಲ್ಲಿಂದ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಮೊದ್ಲು ಹೇಳಿದ್ದೀನಿ ಮೊದ್ಲು ಏನೇನಾಯಿತು ಅಂತ ಓದ್ಸರಿ ಎಪಿಸೋಡಲ್ಲಿ ಗೌರಿ ಹಬ್ಬಕ್ಕೆ ಮನೆಗೆ ಹೋದ್ವಿ ಅಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿ ಬೆಂಗಳೂರು ಬಂದ ಮೇಲೆ ಬೆಂಗಳೂರು ಮನೆಗೆ ಆವಾಗ ಮೂರು ದಿನದಲ್ಲಿ ಮಾಮೂಲಿ ಇದೆ ಥರ ಇದೆ ಮಲಗಬಿಟ್ಟು ಬಲ್ಮಗ್ಲಾಗಿ ಹೇಳ್ಬೇಕಾದ್ರೆ ಶಿವ ಅಂದ್ಬಿಟ್ಟು ನಾನು ಮಂಜುನಾಥನ ಫಸ್ಟ್ ಜ್ಞಾನ ಮಾಡು ಧ್ಯಾನ ಮಾಡ್ತೀನಿ ಆವಾಗ ಕಣ್ಬಿಟ್ಟು ನೋಡ್ತೀನಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾಗಿ ಕೂತಿದ್ದಾರೆ ಇದೇನು ಸ್ವಾಮಿ ಪ್ರತ್ಯಕ್ಷವಾಗಿ ಕೂತಿದ್ರಲ್ಲ ಇದು ಭ್ರಮೇನ ಅಥವಾ ಏನು ಅಂತ ನನಗೆ ಇದಾಯಿತು ಆದ್ರೆ ನಾನು ಮೈ ನೋಡ್ಕೊಳ್ಳೋಣ ಇದು ಏನು ಅಂತ ನನ್ನ ಮೈ ಕಡೆ ಈ ಥರ ತಿರುಗಿದೆ ತಿರುಗಬೇಕಾದ್ರೆ ಇಲ್ಲಿ ಅವ್ರ ಕೈ ಮೇಲೆನೆ ನಮ್ಮ ಎಂತಿ ಬಾಡಿ ನನ್ನ ಬಾಡಿ ಎರಡೂ ಇದೆ ಅವ್ರ ಕೈ ಮೇಲೆ ಕೈ ಮೇಲೆನೆ ಈ ಕೈಯಲ್ಲಿ ಇಲ್ಲಿ ತಲ ಇಲ್ಲಿ ಕಾಲು ಗಂಡೆ ಅಂತ ಇಬ್ಬರು ಈ ಹಾಸಿಗೆ ಮೇಲೆ ಯಾವ ಥರ ಮಲಗ್ತೀವಿ ಅವ್ರ ಕೈ ಮೇಲೆ ಅದೇ ಥರ ಮಲಗಿದೀವಿ ರೋಮ ಎಲ್ಲ ಇದೆ ರೆಡ್ ನಾಮ ಹಾಕೊಂಡಿದ್ದಾರೆ ಆಮೇಲೆ ಈ ಅವರಿಗೆ ವಯಸ್ಸು ಆಗಿದೆ ಅಲ್ಲ ಸುಮಾರು ಮೂರು ಯುಗದಿಂದ ನಮ್ಮ ಮೂರು ನಾಲ್ಕು ಮೂರು ಯುಗದಿಂದ ಇರೋದ್ರಿಂದ ಇಲ್ಲಿ ರೆಡ್ ಎಲ್ಲ ಕಾಣುತ್ತೆ ಮುಖ ಮಾತ್ರ ಸುಂದರವಾಗಿದೆ ಮೈಯೆಲ್ಲ ರೋಮ ಇಲ್ಲಿ ಈ ಕೈಯು ಕಾಣುತ್ತೆ ಈ ಥರ ಮಲಗಿದಾಗ ಇಲ್ಲಿ ಇಲ್ಲಿ ನೋಡಿದ್ರೆ ನಾನು ಈ ಕೈಯು ಕಾಣುತ್ತೆ ಎರಡು ಕೈಗಳು ಎರಡು ಕೈ ಇದರಲ್ಲಿ ಒಂದು ಮರ ಹತ್ತಿದ್ರೆ ಒಂಥರ ಜಿಡ್ಡು ಬರುತ್ತೆ ನೋಡಿ ಕೆಲಸ ಮಾಡೋರಿಗೂ ಬರುತ್ತೆ ಆ ತರ ಜಿಡ್ ಇದೆ ಅವ್ರಿಗೆ ಕೈಯಲ್ಲಿ ಅಂದರೆ ತುಂಬಾ ಸುಂದರವಾಗಿದ್ದಾರೆ ನಾವು ಅನ್ಕೊಂಡ ರೀತಿ ಇಲ್ಲೆಲ್ಲ ಉಬ್ಬು ಇಲ್ಲ ಅವ್ರಿಗೆ ಏನಂದ್ರೆ ಮುಖನೇ ಸ್ವಲ್ಪ ಮುಂದೆ ಇದೆ ಆವಾಗ ನೋಡ್ತೀನಿ ಒಂದು ಮೂವತ್ತೈದು ನಲ್ವತ್ತು ಸೆಕೆಂಡ್ ನೋಡಿದೆ ಮು ಪುನಃ ನನಗೆ ಒಂಥರ ಭಯ ಇತ್ತು ಹೆಂಗ್ ಮಾತಾಡೋದು ಮಾತು ಬತ್ತಾ ಇಲ್ಲ ಏನೂ ಆಯ್ತಾ ಇಲ್ಲ ಬೆಳಿ ಬೆಳಿಗ್ಗೆನೆ ಮತ್ತೆ ಕಣ್ ಮುಚ್ಚಿ ಮತ್ತೆ ಬಿಡ್ತೀನಿ ಅದೇ ರೀತಿ ಕೂತಿದ್ದಾರೆ ನಾನು ಅದೇ ರೀತಿ ಇದ್ದೀನಿ ಆಮೇಲೆ ಭಯ ಸ್ಟಾರ್ಟ್ ಆಗೋಯ್ತು ಆವಾಗ ನಾನು ಸ್ವಲ್ಪ ಒಳಗಡೆ ಭಯ ಇತ್ತಲೆ ಮಯ ಆಗಿಬಿಟ್ರು ಬೆಳಿಗ್ಗೆ ಒಂದು ಘಟನೆ ನಡೆದು ಒಂದು ಆರು ಮುಕ್ಕಾಲು ಆರೂವರೆ ಆರು ಮುಕ್ಕಾಲು ಈ ಥರ ಈ ಥರ ನಡೆದು ಇದಾದ ಮೇಲೆ ಏನಾಯಿತು ಅಂದರೆ ನಾನು ನೈಟು ಹತ್ತುವರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಿಂಗ್ಸ್ ಇಲ್ಲ ಕೆಲಸ ಮಾಡಿ ಬರಬೇಕಾದ್ರೆ ಹೇಳೋದು ಲೇಟು ಸ್ವಲ್ಪ ಹಂಗೆ ಮಾಡ್ತಾಯಿದ್ದೆ ಮೊದಲು ಏನಾಯಿತು ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ಬಿಡ್ಬೇಕು ಇಲ್ಲಾಂದರೆ ಸೂರ್ಯನೇ ಬಂದು ಮುಖಕ್ಕೆ ಅವರು ಹಂಗೆ ಸ್ವಿಂಗ್ ಬಂದು ಇದು ಗುಂಡ್ಯಾರಾದ್ರು ಹೊಡೆದ್ರೆ ಸುಂಗ್ ಬರುತ್ತೆ ನೋಡಿ ಬಂದು ರೆಡ್ಗೆ ಎದ್ದು ಎದ್ಬಿಡ್ತಾ ಇದೆ ಆಮೇಲೆ ಇನ್ನೊಂದು ರೀತಿ ಅಂದ್ರೆ ಯಾರಾದ್ರೂ ನಮ್ಮ ತಂದೆ ತಾಯಿ ಒಡೆದ ರೀತಿ ಆಗೋದು ಇಲ್ಲ ಅಂದ್ರೆ ಈ ಹಂದಿ ರೂಪದಲ್ಲಿ ವರಹ ರೂಪದಲ್ಲಿ ಇವರು ಅರಿ ಬರ್ತಾರಲ್ಲ ಸೇಮ್ ಅದೇ ತರ ಬಂದು ಗುದ್ಬಿಡಂಗ ಆಗ್ಬಿಡುದು ಏಳಿಸ್ಬೇಕು ಯಾಕೆ ಈ ಥರ ಇದೆ ಅಂತ ಸುಮಾರು ಒಂದು ಮೂರು ನಾಲ್ಕು ದಿನ ಹಿಂಗಾಗುತ್ತೆ ಅಂತ ಅಳೋಕೆ ಸ್ಟಾರ್ಟ್ ಮಾಡಿದೆ ನಮ್ಮ ಮಿಸಸ್ಸು ಏನಿಲ್ಲ ಮಾಡಿಬಿಡಿ ಎದ್ದು ಕೂತ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ಲು ಆಮೇಲೆ ನನಗೆ ಮನಸಲ್ಲಿ ಅನಿಸ್ತು ಮುಖ ಕಾಯಿ ಕಾಲು ಕೈ ತೊಳ್ಕೊಂಡು ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದು ಬಿಡೋಣ ಅಂತ ಸುಮ್ಮನೆ ಹಂಗಾಯಿತು ಅಂದರೆ ಸಡನ್ಲಿ ಎದ್ದುಬಿಟ್ಟು ಹೋಗಿ ಮುಖ ಕಾಲು ಕೈ ತೊಳ್ಕೊಂಡು ಕೂತ್ಕೊತಾಯಿದೆ ಆವಾಗ ಏನಾಯ್ತು ಅವತ್ತೇ ನನಗೆ ಮಂತ್ರ ಏನಾಯ್ತು ಗಂಗಾ ಕಾವೇರಿ ತುಂಗಭದ್ರ ಯಮುನಾ ಕೃಷ್ಣ ಗೋದಾವರಿ ನೇತ್ರಾವತಿ ಸರಸ್ವತಿ ಕುಮಾರಧಾರಿ ಇದಕ್ಕೆ ಸಡನ್ಲಿ ಬಂದ್ಬಿಡ್ತು ಆಟೋಮೆಟಿಕ್ ಆಗಿ ಕುಮಾರಧಾರೆ ನಾ ಎಲ್ಲ ಮಿಲನವಾಗಿ ನನ್ನನ್ನು ಪಾವನ ಮಾಡಿ ತಾಯಿ ಅಂತ ಈ ಥರ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ ನೀರು ಮುಟ್ಟಿದ ತಕ್ಷಣ ಆಮೇಲೆ ಏನಾಯ್ತು ಮುಖ ತೊಳ್ಕೊಂಡು ಬಂದು ಕೂತ್ಕೊಂಡೆ ಕೂತ್ಕೊಂಡ್ಲೇ ಅಲ್ಲಿ ನಾನು ಸೀತಾ ಸೀತಾಮಾತ ಲಕ್ಷ್ಮಣ ಅವರು ಇದ್ರಲ್ಲಿ ನೋಡಿ ಫೋಟೋ ಆಂಜನೇಯ ಕೈ ಮುಕ್ಕೊಂಡಿರು ಆ ಫೋಟೋ ಹಾಕಿದ್ದೀನಿ ಪೂಜಾ ಮಾಡ್ತಾಯಿರ್ತೀನಿ ಆವಾಗ ಏನಾಯ್ತು ಅಲ್ಲಿಗೆ ಧ್ಯ ಕಣ್ಣು ಮುಚ್ಚಿದ್ದೀನಿ ಅಷ್ಟೇ ಮಾಮೂಲಿ ಈ ಥರ ಸ್ವಲ್ಪ ಅರಗಣ್ಣಾಗಿ ಬಿಟ್ಕೊಂಡಿದ್ದೀನಿ ಧ್ಯಾನ ನಾನು ಬೆರ್ಸಿಟ್ಟು ಒಸ್ಕೊಂಡಿದ್ದೀನಿ ಸುಮ್ಮನೆ ಕೂತಿದ್ದೀನಿ ಆವಾಗ ಏನಾಯಿತು ಧ್ಯಾನದ ಮುಖಾಂತರ ಧ್ಯಾನ ಮಾಡಿದ ರೀತಿಯಲ್ಲಿ ಕಾಣಿಸ್ಕೋತಾರಲ್ಲ ಆ ರೀತಿ ಯಾರೋ ಪೂಜೆ ಮಾಡ್ತಾ ಇದ್ದಾರೆ ನ ಶ್ರೀರಾಮಚಂದ್ರ ಫೋಟೋಕ್ಕೆ ಅಂದ್ಬಿಟ್ಟು ಎಲ್ಲ ಚಿನ್ನದ ಥರ ಕೈ ಕಂಚು ಬರುತ್ತಲ್ಲ ನೋಡಿ ವಜ್ರ ಕಂಚು ಎಲ್ಲ ಮಿಕ್ಸ್ ಆದರೆ ಒಂಥರ ಒಳಪು ಬರುತ್ತಲ್ಲ ಆ ರೀತಿ ಅದು ಆರ್ತಿಲಿ ಪೂಜೆ ಮಾಡ್ತಾವ್ರೆ ಅದು ಜ್ಯೋತಿ ಉರಿತಾ ಇದೆಯಲ್ಲ ಆ ಬೆಳಕು ತೋರಿಸ್ತಾರೆ ನನಗೆ ರಾಮಚಂದ್ರ ಮಾತಾ ಬೆಳಕಲ್ಲಿ ಕಾಣ್ತಾ ಇದ್ದಾರೆ ಆ ಬೆಳಿಗ್ಗೆ ಎಲ್ಲಿಂದ ಬರ್ತದೆ ಅಂತ ನೋಡ್ತಾ ಇದ್ದೀನಿ ಕೈ ತೋರಿಸಿದ್ರು ಕೈ ನಾವು ಫಿಲಮಲ್ಲಿ ನೋಡಿ ತೋರಿಸ್ತೀವಿ ಅದೇ ಥರ ಅದೇ ಥರ ಇದು ಇವೆಲ್ಲ ಬಂದಿರೋದು ಅದರಿಂದ ಸರ್ ಟೆಕ್ನಾಲಜಿ ಆಧ್ಯಾತ್ಮಿಕ ಸ್ವಾಮಿ ಏನು ಮಾಡಿದ್ದಾರೆ ಅವರು ಋಷಿಗಳು ಇವರೆಲ್ಲ ಏನು ತೋರಿಸ್ತಾರೆ ಅದೇ ಇವಾಗ ಬಂದಿರೋದು ಇದೇನು ಹೊಸ್ದಲ್ಲ ಆವಾಗ ಬರ್ತಾ ಬರ್ತಾ ಬಾಡಿಯೆಲ್ಲ ತೋರಿಸ್ತಾರೆ ಸೂರ್ಯನಾರಾಯಣ ಸೂರ್ಯನಾರಾಯಣೆ ಸೀತಾಮಾತೆ ರಾಮಚಂದ್ರ ಅವರಿಗೆ ಇದು ಆರತಿ ಮಾಡ್ತಾ ಇದ್ದಾರೆ ಫಸ್ಟ್ ಕಂಡ ದೃಶ್ಯ ಅದೇ ಸರ್ ನನಗೆ ಆಮೇಲೆ ಏನಾಯ್ತು ಏನೋ ಹೇಳೋಕ್ಕೆ ನನಗೆ ಟ್ರೈ ಇದ್ದಾರೆ ನಾನು ಏನೋ ನನ್ನ ಮುಖಾಂತ್ರ ನನಗೆ ತಿಳಿಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅದನ್ನು ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೋಬೇಕು ಅಂದ್ಬಿಟ್ಟು ಪುನಃ ಬೆಳಗ್ಗೆ ಹೇಳೋದು ಅದೇ ನೀರು ಮುಟ್ಟಿದಾಗ ಮಂತ್ರ ಹೇಳೋದು ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ ನಾರಾಯಣ ಅಂತ ಬಂತು ನಾರಾಯಣ ಅಂದರೆ ಈ ಶಿರಾಸಾಗರದಲ್ಲಿ ಮಲಗಿದಾರಲ್ಲ ಅದು ನೀರು ಅಲ್ಲಿಂದೇ ಎಲ್ಲ ಪ್ರತಿಯೊಂದು ನಾವು ಏನು ಕಾಣ್ತೀವಿ ಆ ನೀರೆಲ್ಲ ಬರೋದು ಆಮೇಲೆ ಗೌರಿ ಗೌರಿಶಂಕರ ಅಂತವು ಅದು ನಾ ಶಿವನ್ ನೆನತಾ ಇದ್ನಲ್ಲ ನಾರಾಯಣ ಅಂದ ತಕ್ಷಣ ಗಂಗಾ ಮಾತ ಗೌರಿಶಂಕರ ಅಂದರೆ ನಾರಾಯಣನಿಂದ ಶಿವನ ಇದಕ್ಕೆ ಇಳಿದು ಬಂದು ಗಂಗಾಗಿ ಬರೋದು ಮಂತ್ರ ಇದು ನನಗೆ ಗೊತ್ತಿಲ್ಲ ಆಟೋಮೆಟಿಕ್ ಆಗಿ ಬಂತು ಬಂತು ಅದನ್ನು ಹೇಳ್ಬಿಟ್ಟು ಮತ್ತೆ ಬಂದು ಕೂತ್ಕೊಂಡಾಗ ದೃಶ್ಯಗಳು ಈ ಥರ ಏನೇನು ನಡೀತಿದೆ ಘಟನೆ ಪ್ರಪಂಚದಲ್ಲಿ ನಮ್ಮ ಮುಂದೆ ಆಗೋ ಘಟನೆ ಯಾವ ಥರ ನಡೀತಿದೆ ಆಮೇಲೆ ನೀನು ಇದನ್ನು ನಾನು ಯಾವ ರೀತಿ ಅದನ್ನು ಗುಟ್ಟಾಗಿ ಕೆಲವು ವಿಷಯಗಳನ್ನ ಇಡಬೇಕು ಅದನ್ನು ಕೆಲವನ್ನ ಮಾತ್ರ ವಿಷಯನ ಹೊರಗಡೆ ತಿಳಿಸ್ಬೇಕು ಅಂದ್ಬಿಟ್ಟು ಅದನ್ನು ಅವರೇ ಇದು ಮಾಡಿ ಹೇಳ್ತಾಯಿದ್ರು ಇಂಥ ವಿಷಯ ಹೇಳ್ಬಾರ್ದು ಇಂಥ ವಿಷಯ ಹೇಳ್ಬೇಕು ಅಂದ್ಬಿಟ್ಟು ಅದು ಸುಮಾರು ಒಂದು ವರ್ಷ ತೋರಿಸಿದ ಮೇಲೆ ನಿಮ್ಮ ಹತ್ರ ಒಂದು ದಿನ ಫೋನ್ ಮಾಡಿದ್ನಲ್ಲ ಅವಾಗ ಪರ್ಮಿಷನ್ ಕೊಟ್ಟರು ಇದನ್ನು ತಿಳಿಸು ಅಂತ ಆವಾಗ ಹೇಳಿದೆ ಸರ್ ಬಂದು ಈ ಥರ ನನಗೆ ಅವರು ದರ್ಶನ ಕೊಟ್ಟದ್ದು ಮತ್ತು ಪ್ರತ್ಯಕ್ಷವಾಗಿ ಸೊ ಇದು ಸ್ವತಃ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿನೇ ಅನುಭವ ಸೊ ಈಗ ನೆಕ್ಸ್ಟ್ ಮುಂದೆ ಆಗೋ ಘಟನೆಗಳು ಏನೆಲ್ಲ ಘಟನೆಗಳಾಗ್ತವೆ ಯಾವೆಲ್ಲ ಏರಿಯಾಗಳಲ್ಲಿ ಏನೆಲ್ಲ ತೊಂದರೆಗಳಾಗ್ತವೆ ಏನೆಲ್ಲ ದೃಶ್ಯಗಳು ನಿಮ್ಮ ಕಣ್ಣು ಕಂಡಿದೆ ಮೊದಲು ಹೇಳಿದ್ನಲ್ಲ ಸರ್ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಬರ್ತಾರೆ ಹೌದು ಅವ್ರು ಬರಬೇಕಾದ್ರೆ ಸೂರ್ಯ ಸೂರ್ಯನೊಳಗಡೆ ಅದು ಅವರು ವೀರಬ್ರಹ್ಮೇಂದ್ರ ಸ್ವಾಮಿ ಬರ್ತಾರೆ ಸೂರ್ಯ ಬಂದು ಹಿಂಗೆ ಅವರೇ ಸೂರ್ಯನ ರೀತಿಯಾಗಿ ಹಿಂದ್ಗಡೆ ಎಡೆ ಎತ್ಕೊಂಡು ನಾಗಪ್ಪ ಐದು ತಲೆ ನಾಗಪ್ಪ ಆವಾಗಲೇ ಹೇಳಿದ್ದೀನಿ ಅದರಲ್ಲಿ ಎರಡು ಐದು ತಲೆಯಲ್ಲೂ ಉಗುಳ್ತಾರೆ ಬೆಂಕಿ ಅದರಲ್ಲಿ ಎರಡು ಅವೇನು ಪವರ್ಫುಲ್ ಇರಲ್ಲ ಹೋಗುತ್ತೆ ಇನ್ನೆರಡು ಇದೆಯಲ್ಲ ಅದು ಭೂಮಿ ಆಸುಪಾಸ್ ಆದುತ್ತೆ ಇದೆಯಲ್ಲ ಅದು ಬಿದ್ದೆ ಬೀಳುತ್ತೆ ಅದು ಎರಡು ವರ್ಷದಲ್ಲೇ ಬಿಡುಗಡೆ ಆಗಿದೆ ಅದು ಒಂದು ಇವಾಗ ಬರ್ತಾ ಇದೆ ಅದು ಸಿಂಪಲ್ ಅಷ್ಟೇ ಆದ ಇನ್ನೂ ಒಂದು ಬರುತ್ತೆ ಅದು ಬೀಳಲ್ಲ ಮೂರನೇದು ಎಲ್ಲಿ ಬೀಳುತ್ತೆ ಅಂದರೆ ಬಂಗಾಳ ಕೊಲ್ಲಿ ಇದೆಯಲ್ಲ ಸಮುದ್ರದಲ್ಲಿ ಸಮುದ್ರದಲ್ಲಿ ಅಲ್ಲಿ ಬಿದ್ದರೆ ಅದು ಮೂರು ಕಡೆನು ತೊಂದರೆ ಆಗುತ್ತೆ ಯಾವುದು ಜಪಾನ್ ಸೈಡು ನಮ್ಮ ಇಲ್ಲಿ ಆ ಕಡೆ ಎಲ್ಲ ತೊಂದರೆ ಇದಾವೆ ಅವುಗಳಿಗೆ ನೀರು ಚಿಮ್ಮುತ್ತದೆ ಪ್ರವಾಸೋ ತರ ಆಗುತ್ತೆ ಅದು ಅಲ್ಲೇ ಬೀಳುತ್ತೆ ಅಂತ ತೋರಿಸಿದ್ದಾರೆ ಬಿದ್ಮೇಲೆ ಅನ್ನೋದೇನಾದ್ರೂ ಅದು ಏನಂದ್ರೆ ಈ ತರ ಬೀಳುತ್ತೆ ಇದು ಒಂದು ಪ್ರವಾಹ ಪ್ರವಾಹ ಅಂತ ತೋರಿಸ್ಬಿಡ್ತಾರೆ ಪ್ರಳಯಗಳು ಅವಾಗವಾಗ ಆಯ್ತಾ ಇರ್ತದೆ ಅವ್ರು ಏನು ತೋರಿಸ್ತಾರೆ ಅದು ನಡೀಲೇ ನಡೀತದೆ ಇವಾಗ ಎಷ್ಟೋ ನಡೆದೋಗಿದೆ ಆಮೇಲೆ ಇನ್ನೊಂದು ತೋರಿಸಿದ್ರು ಯಾವುದು ಈ ನೇಪಾಳದಲ್ಲಿ ಕಳ್ಸಿ ಭೂಕಂಪ ಅಂತೇಳಿ ಕುಸಿತ್ತಲ್ಲ ಅದನ್ನ ಸುಧಾರಣಿಸೋ ಚಕ್ರ ಅಂದರೆ ಒಂದೇ ಸೈಜ್ ಇಲ್ಲ ಅದು ಚಿಕ್ಕದು ದೊಡ್ಡದು ಎಲ್ಲ ಇದೆ ಅವ್ರ ಹತ್ರ ಅದನ್ನ ಕೊರಿತಾ ಇದ್ರು ನಾವು ಭೂಮಿನ ಒಂದು ಇಲ್ಲಿ ಮಿಷಿನರಿ ಇಟ್ಬಿಟ್ಟು ಏನು ಮಾಡಿದ್ವಿ ಇವೆಲ್ಲ ಅವರಿಂದ ಬಂದಿರೋದು ಈ ಟೆಕ್ನಾಲಜಿ ಇದು ಯಾವುದೂ ಹೊಸದಲ್ಲ ಅವರು ಅದನ್ನು ಕೊರೆದು ಬಿಟ್ಟು ಕೆಳಗಡೆ ಎಳಿತಾರೆ ಅದೇ ಭೂಕಂಪ ಆಗೋದು ಅದು ಆ ಭಾಗನ ತೆಗಿತಾರೆ ಅದನ್ನು ತೋರಿಸಿದ್ದಾರೆ ಇವಾಗ ಮೊನ್ನೆ ಒಂದು ಹದಿಮೂರನೇ ತಾರೀಕಲ್ಲಿ ಕೊಡಗು ಮಂಗಳೂರು ಸೈಡು ಸುಮಾರು ಒಂದು ಹತ್ತು ಹದಿನೈದು ಮನೆ ಮೇಲೆ ಮಣ್ಣು ಕುಸ್ತು ಅದು ನೆಲ ಸಮ ಏನು ಕಾಣಲ್ಲ ಆ ರೀತಿ ಆಗಿಡುತ್ತೆ ಅದು ತೋರಿಸಿದ್ದಾರೆ ಅದು ಇವಾಗ ನಡೀತಿದೆ ಅಲ್ಲ ಈಗ ಪ್ರೆಸೆಂಟ್ ಕೊಡಗು ಆಗ್ಬೋದು ಮತ್ತು ಮಂಗ್ಳೂರು ಸೈಡು ಹೈವೇಗಳು ಅದು ಕುಸ್ತು ಎಲ್ಲ ರೋಡ್ಗಳು ಇರಲ್ಲ ಹೋಗ್ತವೆ ಇದು ಕಂಟಿನ್ಯೂ ಆಯ್ತಿದೆ ಸರ್ ಮಳೆ ಮಳೆಗಾಲದಲ್ಲಿ ಜಾಸ್ತಿ ಅತಿಯಾಗಿ ಅನಾಹುತ ಆಯ್ತದೆ ಚಳಿಗಾಲದಲ್ಲಿ ಮಳೆ ಗಾಳಿ ಎರಡು ಬಂದು ಅನಾಹುತ ಆಯ್ತದೆ ಬಿಸಿಲು ಟೈಮಲ್ಲಿ ತುಂಬ ಬಿಸಿಲು ಬಂದು ಅನಾಹುತ ಆಯ್ತದೆ ಅದನ್ನು ಯಾವ ರೀತಿ ಹುರಿದೋಗ್ತಾರೆ ಅದನ್ನು ತೋರಿಸಿದ್ದಾರೆ ಆಮೇಲೆ ನಗರ ಪಟ್ಟಣಗಳೆಲ್ಲ ಅವರು ಇದು ಮಾಡಿದ್ರೆ ಯಾವುದು ಸಿಟಿಗಳು ಯಾವ ರೀತಿ ಉರುಳತವೆ ಅದೆಲ್ಲ ತೋರಿಸಿದ್ದಾರೆ ಇದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಂಡು ಹೋಗ್ತಾರೆ ನನಗೆ ನಾನು ಏನಂದರೆ ನಾವು ಸ್ವಲ್ಪ ನನಗೆ ಹೊರಗಡೆ ಬಾಯಿ ತಡಿಯಲ್ಲ ಕೆಲವು ವಿಷಯ ಯಾರಿಗಾದರೂ ನಮ್ಮ ಮಿಸೇಸ್ಗಾದರೂ ಹೇಳ್ಬಿಡ್ತೀನಿ ನಮ್ಮ ಮಿಸೇಸ್ಗೆ ನೀವು ಒಂದು ಎಪ್ಪತ್ತೈದು ಭಾಗ ಗೊತ್ತು ನನಗೆ ಆಗೋದಿಲ್ಲ ಆದರೆ ಕೆಲವು ನನಗೆ ಆ ಸಮಯಕ್ಕೆ ತೋರಿಸ್ತಾರೆ ಈಗ ಪ್ರೆಸೆಂಟ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈಲ್ಲಿದ್ದೀವಿ ಹೌದು ಸೊ ನೆಕ್ಸ್ಟ್ ಈಗ ಬರೋ ದಿನಗಳಲ್ಲಿ ಏನೆಲ್ಲ ಇನ್ನೂ ಘಟನೆಗಳು ಸಂಭವಿಸ್ತವೆ ಅಂದರೆ ಇದಕ್ಕೆ ಘಟನೆಗಳು ಇದೇ ಥರದ ಸಂ ನಡೀತಾ ಇರ್ತದೆ ಸರ್ ಈ ಮಂಗಳೂರು ಉಡುಪಿ ಈಗೆಲ್ಲ ಏನಾಗುತ್ತೆ ಅದನ್ನು ಚೆನ್ನೈಲಿ ಬರುತ್ತೆ ನೆಕ್ಸ್ಟು ಚೆನ್ನೈಗೂ ಬಂದು ಅದು ಹನ್ನೊಂದನೇ ತಿಂಗಳು ಮಳೆ ಕಳು ಗಾಳಿ ಕಳೆವರೆಗೂ ಹಾಗೆ ಆಯ್ತದೆ ಆದರೆ ಇದರಲ್ಲಿ ನಾವು ಎಷ್ಟು ಜನ ಹೋಗ್ತೀವಿ ಎಷ್ಟು ಜನ ಉಳಿತೀವಿ ಅಂತ ಅವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ ಮೊದಲೇ ಅದು ನಮ್ಮ ಕೈಯಲ್ಲಿಲ್ಲ ನಾವು ನಮ್ಮ ನಮ್ಮ ಪ್ರಯತ್ನದಿಂದ ಇರಬೇಕು ಅಂದರೆ ಅದಕ್ಕೆ ಪರಿಹಾರ ಉಂಟು ಆ ಪರಿಹಾರ ಮಾಡಬೇಕು ಮಾಡ್ಕೋಬೇಕು ಯಾವ ಪರಿಹಾರ ಪರಿಹಾರ ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಹುಟ್ಟಿರೋರು ಪ್ರತಿಯೊಬ್ರು ನಾವು ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ ಯಾಕೆಂದರೆ ನಾವು ಏನು ನಮ್ಮ ಪೀಳಿಗೆ ಬಂದಿದೆ ಅದರಲ್ಲಿ ನಾವು ಏನು ಬಂದಿದ್ದೀವಿ ನಾವು ಏನೇ ಕೆಲಸ ಮಾಡಲಿ ಎಷ್ಟೇ ಪ್ರತಿಷ್ಠೆ ಇರಲಿ ಎಷ್ಟೇ ಇದಿರಲಿ ಮನಸ್ಸಲ್ಲಿ ನಾವು ವಾರದಲ್ಲೂ ಒಂದು ಸಾರಿ ಎರಡು ಸಾರಿ ಯಾರು ದೇವಸ್ಥಾನ ಹೋಗಲೇಬೇಕು ಅವ್ರಿಗೆ ನಾವು ಶರಣಾಗಲೇಬೇಕು ಯಾಕೆಂದರೆ ಪ್ರತಿಯೊಂದು ಕ್ರಿಯೇಟ್ ಆಗಿರೋದು ಅವರಿಂದನೇ ಪ್ರತಿಯೊಂದು ಕೊಡೋದು ಅವರೇ ಅದರಿಂದ ನಾವು ಅದನ್ನು ಹೊರಗಡೆ ಏನು ತೋರ್ಸ್ಕೋಬಾರ್ದು ಎಲ್ಲರೂ ಇರ್ತಾರೆ ಅದನ್ನು ಇಲ್ಲಿ ನಾವು ಮೆನ್ ಹೇಳಿ ನಾವು ಇದು ಮಾಡೋಕ್ಕಲ್ಲ ಅಂಥ ಜಾಗದಲ್ಲಿ ಹೇಳ್ಬಾರ್ದು ನಾವು ಹೆಂಗಿರ್ತೀವಿ ಹೆಂಗಿರಬೇಕು ನಮ್ಮ ಅಂತರಾಳದಿಂದ ಮನೆಯಲ್ಲಿ ವಾರದಲ್ಲಿ ಒಂದು ಎರಡು ದಿನ ಆದರೂ ಸೂರ್ಯ ಹುಟ್ಟಕ್ಕೂ ಮುಂಚೆ ಎದ್ದು ಸ್ನಾನ ಮಾಡಿ ಕೆಲವು ಮಂತ್ರಗಳನ್ನ ಸಣ್ಣ ಸಿಂಪಲ್ ಮಂತ್ರಗಳಷ್ಟೇ ಅಷ್ಟೆ ಗಂಗಾ ಯೆ ಮುನ್ನ ಆಚ ತುಂಗಭದ್ರಾ ಆಚೆ ಕಾವೇರಿ ಆಚೆ ನಮೋ ನಮಃ ಅಂದ್ಬಿಟ್ಟು ನೀರು ಮುಟ್ ಮುಟ್ತೀವಲ್ಲ ಆವಾಗ ಅದನ್ನು ಹೇಳಿ ಆಮೇಲೆ ಓಂ ನಮ ಶಿವಯ ಹರಿ ಓಂ ಇವೆಲ್ಲ ಅವನ್ನ ಜಪ ಮಾಡಬೇಕು ಒಂದು ಐದು ಸಾರಿ ಒಂದು ನೆಕ್ಸ್ಟ್ ಒಂಬತ್ತು ಸಾರಿ ಒಂದು ಸ ಹನ್ನೆರಡು ಸಾರಿ ಈ ಥರ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು ಅವ್ರಿಗೆ ಯಾವ್ಯಾವ ದೇವತೆ ಇಷ್ಟ ಅವ್ರ ಮುಖಾಂತರನೇ ಪ್ರಾರ್ಥನೆ ಮಾಡಿಕೊಂಡು ಆದಷ್ಟು ದಿನ ದಿನನಿತ್ಯ ದಿನನಿತ್ಯ ಏನು ನಾವು ಏನೇ ಸಂಪಾದನೆ ಮಾಡಿ ಅದನ್ನು ತಗೊಬಂದ್ರೆ ಮನೆಗೆ ಅವ್ರಿಗೆ ಅರ್ಪಿಸ್ಬೇಕು ಸ್ವಾಮಿಗೆ ಅರ್ಪಿಸ್ಬೇಕು ಆ ದೇವ್ರಿಗೆ ಅರ್ಪಿಸ್ಬಿಟ್ಟು ಅದನ್ನು ನಾವು ಅದನ್ನು ಏನು ಊಟನೋ ಏನೋ ಮಾಡಿ ಅದನ್ನು ತಿನ್ನಬೇಕು ಆವಾಗ ಇದನ್ನು ನಾವು ರೂಢಿ ಮಾಡಿಕೊಂಡ್ರೆ ಅವರು ಯಾವುದೇ ಕಾರಣಕ್ಕೂ ಅಪಾಯದಲ್ಲಿ ಸಿಗಲ್ಲ ಸೇಫ್ ಇರ್ತಾರೆ ಅದನ್ನು ಮಕ್ಕಳು ಅಥವಾ ನಮ್ಮ ಸ್ವಲ್ಪ ವಯಸ್ಸು ಇರೋದರಿಂದ ಅವರು ಇದಕ್ಕೆ ಪೇಷನ್ಸ್ ಕಮ್ಮಿ ಇರ್ತದಲ್ಲ ಏನು ಮಾಡಬೇಕು ಅಂದರೆ ತಂದೆ ತಾಯಿ ಅವ್ರನ್ನ ಸ್ಮೂತಾಗಿ ಹೇಳಿ ಒಂದು ದಿನ ಟ್ರಿಪ್ಗೆ ಹೋಗೋ ಥರ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಅವ್ರಿಗೆ ಯಾವ್ದು ಖುಷಿ ಇರುತ್ತೆ ಯಾವ ಕಡೆ ಈಗ ಒಂದು ಇದು ಟ್ರಿಪ್ ಹೋಗೋ ಥರ ಹೋಗ್ತೀವಿ ಹೋಗಿ ಅಕ್ಕಪಕ್ಕ ಯಾವ್ದಾದ್ರು ಟ್ರಿಪ್ ನೋಡೋ ಸುಂದರವಾದ ಸ್ಥಳ ಇರ್ತದೆ ಆ ಇದ್ರ ಮೇಲೆ ಕರ್ಕೊಂಡೋಗಿ ಅವ್ರಿಗೆ ತೋರಿಸಿ ದರ್ಶನ ಮಾಡಿಸ್ಬೇಕು ಅವ್ರಿಗೆ ಮನಸ್ಸಲ್ಲಿ ಭಕ್ತಿ ಬರಬೇಕು ಈ ರೀತಿ ಮಾಡಿದಾಗ ಅವರು ಸೇವ್ ಆಗ್ಬಿಡ್ತಾರೆ ಆಮೇಲೆ ಇನ್ನು ಇಲ್ಲಿವರೆಗೆ ನಡೆದಿದ್ದ ಸ್ವಾಮಿ ಲೆಕ್ಕಕ್ಕೆ ತಗೊಳ್ಳಲ್ಲ ಇದು ಕಲಿಯುಗ ಮುಗೀತಲ್ಲ ಸತ್ಯಯುಗದಲ್ಲಿ ಈಗ ಸ್ಟಾರ್ಟ್ ಆಗಿದೆಯಲ್ಲ ಪ್ರಾರಂಭ ಇದರಲ್ಲಿ ಏನು ನಿಯಮ ಇದೆ ಅದನ್ನು ನಾವು ಪಾಲನೆ ಮಾಡಲೇಬೇಕು ಅದು ಮಾಡಿದ್ರೆ ಮಾತ್ರ ನಾವು ಬಚ ಹೋಗ್ಬೋದು ಆ ಕು ಆ ಕುಟುಂಬ ಫ್ಯಾಮಿಲಿ ಉಳ್ಕೋಬೋದು ಇಲ್ಲ ಅಂದರೆ ತೊಂದರೆ ಅನುಭವಿಸಲೇಬೇಕು ಸರ್ ಏನು ಮಾಡೋಕ್ಕಲ್ಲ ಇದು ಮಡಿಕೇರಿಯಲ್ಲಿ ಯಾವುದೋ ಒಂದು ಗ್ರಾಮ ಒಂದರ್ಷ್ ಮನೆಗಳು ಸಂಬಂಧಪಟ್ಟಂತೆ ಒಂದಷ್ಟು ಒಂದು ಗ್ರಾಮ ಕಂಪ್ಲೀಟಾಗಿ ಕುಸಿದು ಅದರ ಕಂಪ್ಲೀಟಾಗಿ ನಾಶ ಆಗುತ್ತೆ ಅಂತೇಳಿ ಮೊನ್ನೆ ಫೋನಲ್ಲಿ ಮಾತಾಡಿದ್ರು ಯಾವ ಭಾಗ ಅಂತ ಹೇಳ್ಬೋದಾ ಇಲ್ಲ ಯಾವತ್ತಿನ ಈ ಘಟನೆ ಸಂಭವಿಸಿದೆ ಅಂದರೆ ಇವಾಗ ತೋರಿಸಿರೋದು ಸದ್ಯದಲ್ಲೇ ಆಗುತ್ತೆ ಸರ್ ಇವತ್ತು ನಾಳೆ ಅಥವಾ ವಾರ ಹೇಳ್ಬೋದು ಟೈಮಿಂಗ್ಸ್ ಹೇಳೋಕ್ಕಲ್ಲ ಅಂದರೆ ನನಗೆ ಇದೇ ಥರ ಆಗುತ್ತೆ ಅಂತ ತೋರಿಸ್ಬಿಡ್ತಾರೆ ಆ ಟೈಮು ನಮ್ಗೆ ತೋರಿಸೋಲ್ಲ ಯಾವ ಜಾಗ ಮಡಿಕೇರಿ ಸೈಡ್ ಮಡಿಕೆ ಕೊಡಗು ಕೊಡುಗು ಕೊಡಗು ಕೂಡ ಪರ್ಟಿಕ್ಯುಲರ್ ಪಾಯಿಂಟ್ ಮಾಡಿ ಇಂಥದ್ದೊಂದು ಹೇಳೋ ಅದು ಹೇಳೋಕ್ಕಾಗಲ್ಲ ಆ ಸೈಡೆ ಆ ದೇವು ಬೆಟ್ಟ ಹಿಂದ್ಗಡೆ ಇರ್ತದೆ ಮನೆಗಳಿರ್ತವೆ ಈ ಥರ ಅದು ಮಣ್ಣು ಬಂದು ಅದನ್ನು ಸ್ಕ್ರೀನ್ ಸಮೇತ ತೋರಿಸ್ತಾರೆ ಇದೇ ಥರ ಮುಚ್ಚಿ ಹೋಗುತ್ತೆ ಅಂತ ಅದೊಂದು ಸ್ಕ್ರೀನ್ ಬಂದು ಹೋಗೋಷ್ಟು ಮನೆಗಳು ಒಂದು ಹತ್ತಿರ ಮೇಲೆ ಹೋಗುತ್ತೆ ಸರ್ ಚಿಕ್ಕೂರು ಇದ್ರೆ ಹತ್ತು ಹದಿನೈದು ಮನೆ ಹೋಗೋದು ಅದನ್ನು ಅಷ್ಟು ತೋರಿಸಿದ್ದಾರೆ ಅಂದರೆ ಅದರಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಟ್ವೆಂಟಿ ಪರ್ಸೆಂಟ್ ಆಗುತ್ತೆ ಕೆಲವು ಮನೆಗಳು ಉಳ್ಕೋಬೋದು ಕೆಲವು ಮನೆಗಳು ಹೋಗುತ್ತೆ ಬರೀ ಒಟ್ಟಾರೆ ಒಂದೇ ಊರು ಹೋಗಬೇಕು ಅಂತಲ್ಲ ಅಷ್ಟು ಮನೆಗಳು ಆ ಭಾಗದಲ್ಲಿ ಆ ಥರ ಹೋಗುತ್ತೆ ಸ್ಪೀಡಾಗಿ ಹೌದು ಇದು ಅದು ಮೊನ್ನೆ ತಾರೀಖ್ ತೋರಿಸಿದ್ದಾರೆ ನೋಡಬೇಕು ಸೊ ಒಂದಷ್ಟು ಬೇರೆ ನಮ್ಮ ಫ್ಯೂಚರ್ ನಮ್ಮ ಭಾರತದ ಬಗ್ಗೆ ಹೊರಗಡೆ ಬೇರೆಗಳ ಬಗ್ಗೆ ಸೊ ಈ ವಿಚಾರಗಳನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸೊ ವೀಕ್ಷಕರೇ ಕೆಲವೊಂದಷ್ಟು ಭಾರತದ ಭವಿಷ್ಯದ ವಿಚಾರಗಳ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಮಾತಾಡ್ತೀವಿ ಮಿಸ್ ಮಾಡಿದೆ ನೋಡಿ ನಮಸ್ಕಾರ ನಮಸ್ತೆ